ಸ್ನೇಹಿತರೆ ನಮಸ್ಕಾರ, Puneeth farmer ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡೋಣ ನೋಡಿ, ನಾನು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ ಇವತ್ತು. ಇದು ಬಾಳೆದಿಂಡು, ಬಾಳೆದಿಂಡಿನ ಪೊಟ್ಯಾಶ್ ಅಂತ. ಇಲ್ಲಿ ಮ ನಮ್ಮ ಜಮೀನು ಪಕ್ಕದಲ್ಲಿ ಒಬ್ಬರು ಬಾಳೆ ಕುಯ್ಕೊಂಡು ದಿಂಡು ಎಸ್ತಿದ್ರು, ಇದು ಕಂದ. ಅದನ್ನು ತಾ ಬಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಚಿದ್ದೀನಿ. ಸಣ್ಣ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ನೋಡಿ, ಮೊದಲೇ ಒಂದ್ಸಲ ಇದು ಮಾಡಿದ್ದೆ, ಹಳೆ ಇದು ಇದು ನೋಡಿ, ಈ ಥರ ಕಾಫಿ ಕಲರ್ ಥರ ಇದೆ ನೀರು. ಈ ಇನ್ನೂರು ಲೀಟ್ರ್ ತೊಟ್ಟಿಗಳಿಗೆ ಹಾಕಿ ಮಾಡಿದ್ದೆ. ಇದು ಸ್ನೇಹಿತರೆ ತುಂಬ ಉಪಯೋಗ ರೈತರಿಗೆ. ನೋಡಿ, ಈ ಮೇಗಡೆ ಈ ಸಿಪ್ಪೆ ಎಲ್ಲ ತೆಗೆದು ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ನೋಡಿ, ಈ ಥರ ತಿನ್ನಕ್ಕೆ ಬರುತ್ತಲ್ಲ ಆ ಥರ ದಿಂಡು ತಗೊಂಡಿದ್ದೀನಿ. ತಗೊಂಡು ಇದು ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಇದು ತೊಟ್ಟಿ ಒಳಗೆ ನೆನಾಕಬೇಕು. ಮೂರು ತಿಂಗಳು ನೆನಾಕಿದರೆ ಇದ್ರ ಜೊತೆಗೆ ಒಂದು ಇಪ್ಪತ್ತು ಲೀಟ್ರ್ ಗಂಜಲ, ಒಂದು ಬೆಲ್ಲ ಎಷ್ಟು ಬೇಕಾದ್ರೂ ಹಾಕ್ಬೋದು. ಐದು ಐದು ಕಿಲೋ, ಐದು ಕೆ ಜಿ, ಹತ್ತು ಕೆ ಜಿ ಎಷ್ಟು ಹಾಕ್ಬೋದು. ಹಾಕಿ ಮೂರು ತಿಂಗಳು ಬಿಟ್ಟರೆ ನಿಮಗೆ ಅಂಗಡೀಲಿ ತಗೋತಿರಲ್ಲ ಪೊಟ್ಯಾಶು, ಅದಕ್ಕೆ ಇನ್ನು ಡಬಲ್ ಕೆಲಸ ಮಾಡ್ತಿದ್ದು. ನಾನು ಅಂಗಡೀಲಿ ಯಾವತ್ತೂ ಪೊಟ್ಯಾಶ್ ತರಲ್ಲ, ನಾನೇ ಮಾಡ್ಕೋತೀನಿ ಎಲ್ಲನೂ. ನೋಡಿ, ಇಲ್ಲಿ ತೋರಿಸಿದ್ದು ನಿಮಗೆ ಇನ್ನೂರು ಲೀಟ್ರ್ ತೊಟ್ಟಿ. ಇದರಲ್ಲಿ ಮುಂಚೆ ಮಾಡಿದ್ದೆ ಎಲ್ಲ ಹಾಕಿ ಈಗ ಮತ್ತೆ ಎಲ್ಲ ಹಳೇದೆಲ್ಲ ಹಂಗೆ ಡಸ್ಟೆಲ್ಲ ಹಂಗೆ ಬಿಟ್ಬಿಟ್ಟು ಮತ್ತೆ ನೀರು ತುಂಬಿದ್ನಿ ಇವತ್ತು. ಈಗ ಹಾಕಿದ್ದು ನೋಡಿ ಒಂದು ನಾಲ್ಕು ಪೀಸು. ಈಗ ಸಣ್ಣ ಸಣ್ಣದಂಗೆ ಹೆಚ್ಚಿಬಿಟ್ಟು ಎಲ್ಲನೂ ಅದರೊಳಗೆ ಹಾಕಿ ಮೂರು ತಿಂಗಳು ಬಿಡ್ತೀನಿ. ಮೂರು ತಿಂಗಳು ಬಿಟ್ಟು ನೀವು ಸ್ನೇಹಿತರೆ ಡ್ರಿಪ್ಪಲ್ಲೂ ಕೊಟ್ಬೋದು, ಇದು ಸೋಸ್ಬಿಟ್ಟು, ಇಲ್ಲ ಡ್ರಂಚಿಂಗು ಮಾಡ್ಬೋದು. ಡ್ರಂಚಿಂಗ್ ಮಾಡಿದರೆ ತುಂಬ ಉತ್ತಮ. ಇಲ್ಲಾಂದರೆ ಡ್ರಿಪ್ಪಲ್ಲಿ ಕೊಡೋಕೆ ಹೋದರೆ ಸ್ವಲ್ಪ ಡ್ರಿಪ್ಪು ಪ ಇದೆಲ್ಲ ತೂತು ಎಲ್ಲ ಮುಚ್ಕೊಳ್ಳುತ್ತೆ. ಆ ಡ್ರಂಚಿಂಗ್ ಮಾಡಿದ್ರೆ ಇನ್ನು ತುಂಬ ಉತ್ತಮ ಆಗುತ್ತೆ ನಿಮಗೆ. ಆ ಕಸ ಕಟ್ಕೊಳ್ಳೋದೆಲ್ಲ ತಪ್ಪುತ್ತೆ. ನೋಡಿ ಸ್ನೇಹಿತರೆ, ಇದಕ್ಕಿಂತ ನಿಮಗೆ ಒಳ್ಳೆ ಪೊಟ್ಯಾಶು ಎಲ್ಲೂ ಸಿಗಲ್ಲ. ನೋಡಿ, ಇದು ದಪ್ಕೊಂಡಿದೆಯಲ್ಲ, ಇದನ್ನು ಕಟ್ ಮಾಡ್ತೀನಿ ಈಗ. ನೋಡಿ, ಇವೆಲ್ಲನೂ ತೆಗ್ದು ತೆಗ್ದು ಹಾಕಿದ್ದು ನೀವು. ಮೇ ಮೇಲ್ಗಡೆ ಇದು ಬರುತ್ತಲ್ಲ ತೊಗಟೆ, ಅವೆಲ್ಲ ತೆಗೆದ್ಬಿಟ್ಟು ತಿರುಳು ಮಾತ್ರವ. ಇಲ್ಲಿ ನೋಡಿ, ಇಲ್ಲಿ ತಿನ್ನೋದು ಇದು ಆ ಕಿಡ್ನಿಲಿ ಕಲ್ಲಿದ್ರೆ ಇದು ಅದು ಪಲ್ಯ ಮಾಡ್ಕೊಂಡು ತಿಂತಾರೆ, ಇದು ಅದಕ್ಕೂ ಉಪಯೋಗ ಆಗುತ್ತೆ ಇದು.
ನೋಡಿ ಸ್ನೇಹಿತರೆ, ಯಾರು ಇದು ಜಾಸ್ತಿ ಏನು ಖರ್ಚಿಲ್ಲ, ಬೆಲ್ಲ ಒಂದು ಬಿಟ್ಟರೆ ಇನ್ನೇನು ಖರ್ಚು ಬರಲ್ಲ ಇದಕ್ಕೆ. ನೀವು ಡ್ರೆಂಚಿಂಗ್ ಮಾಡೋಕೆ ಮುಂಚೆ ಇದು ಒಂದು ದಿವಸ ಮುಂಚೆ ಪೂ ಸಂಜೆ ಎಲ್ಲವ ಈ ಥರ ಈ ಥರ ಕೋ ಕೋಲು ಹಾಕ್ಬಿಟ್ಟು ಈ ಥರ ಒಂದು ಇಪ್ಪತ್ತು ಮೂವತ್ತು ರೌಂಡ್ ಹಿಂಗೆ ಅಳ್ಳಾಡಿಸ್ಬಿಟ್ಟು ಆ ಕಡೆ ಈ ಕಡೆ ಎರಡು ಸೈಡುವೆ ಹೋಗಬೇಕು. ಆಮೇಲೆ ಬೆಳಗ್ಗೆ ಹೊತ್ತಿಗೆ ಎಲ್ಲ ತಿಳಿದ್ಕೊಂಡಿರುತ್ತೆ. ಆ ತಿಳಿ ಮೇಲ್ಗಡೆ ತಿಳಿ ತಗೊಬಿಟ್ಟು ಎಷ್ಟಾರು ಹಾಕ್ಬೋದು. ಇದೇನು ಗಿಡ ಕೊಳ್ತೋಯ್ತವೆ ಇಲ್ಲ ಗಿಡ ಸುಟ್ಟೋಯ್ತವೆ, ಆ ಥರ ಏನು ಸಮಸ್ಯೆ ಇಲ್ಲ. ಇದು ಎಷ್ಟು ಬೇಕಾದ್ರೂ ಹಾಕ್ಕೊಂಡು ಸ್ಪ್ರೇ ಇದು ಡ್ರೆಂಚಿಂಗ್ ಮಾಡ್ಬೋದು. ಒಂದು ಕ್ಯಾನಿಗೆ ಒಂದು ಹತ್ತು ಲೀಟ್ರು ಅಷ್ಟು ಇದು ತಿಳಿ ಹಾಕ್ಕೊಂಬಿಟ್ಟು ಇನ್ನು ಉಳಿದದ್ದು ಸ್ವಲ್ಪ ನೀರು ಹಾಕ್ಕೊಂಡು ಡ್ರೆಂಚಿಂಗ್ ಕೊಟ್ಟರೆ ನಿಮ್ಮ ಗಿಡಗಳು ಹೂವು ಬರೋ ಟೈಮಲ್ಲಿ ಕೊಡಬೇಕಿದು. ಹೂವು ಕಾಯಿ ಎಲ್ಲ ಹೂವು ಕಾಯಿ ಎಲ್ಲ ತುಂಬ ಸೈಜ್ ಬರುತ್ತೆ. ನೋಡಿ, ಯಾರ್ಯಾರು ಅನುಕೂಲ ಇದೆ ಎಲ್ಲರೂ ಮಾಡ್ಕೊಳ್ಳಿ. ರೈತರಿಗೆ ದುಡ್ಡು ಉಳಿಬೇಕು. ಆದರೆ ಅಂಗಡಿಯಿಂದ ಗೊಬ್ಬರ ತಂದು ವೇಸ್ಟ್ ಮಾಡ್ಕೊಳ್ಳೋದು ಬದಲು ಹಣವ ನೀವೇ ಸ್ವಂತ ಮಾಡ್ಕೊಂಡು ಉಪಯೋಗಿಸಿ. ನಾನು ಉಪಯೋಗಿಸಿದ್ನಿ, ಅದರಿಂದ ಹೇಳ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಸೌತೆ ಗಿಡ ಹಾಕಿದ್ದೆ, ಈಗ ಒಬ್ಬ ಬೀನ್ಸ್ ಹಾಕಿದ್ನಿ, ಇವತ್ತು ಕುಯ್ದಿದ್ದೀವಿ ಒಬ್ಬ ಬೀನ್ಸು. ನೋಡಿ, ಸೌತೆ ಗಿಡ ಎಲ್ಲ ಒಣಗೋಗಿದೆ, ಅದಕ್ಕೆ ಬೀನ್ಸ್ ಹಬ್ಸಿದ್ದೀನಿ. ಇವತ್ತು ಐವತ್ತು ಕೆ ಜಿ ಕುಯ್ದಿವಿ ಇವತ್ತು ಬೀನ್ಸ. ನೋಡಿ ಸ್ನೇಹಿತರೆ, ಬೀನ್ಸ್ ಚೊಟ್ ಚೊಟ್ಟು ಇವು. ಬೇರೆ ಬೇರೆ ಕಡೆ ಒಂದೊಂದು ಥರ ಹೇಳ್ತಾರೆ, ನಮ್ಮ ಕಡೆ ಬೀನ್ಸ್ ಚೊಟ್ಟು ಅಂತೀವಿ. ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ ಮಾಡಿ. ನೋಡಿ, ಹೂವಾಗಿದೆ.
ಸ್ನೇಹಿತರೆ, ಆದಷ್ಟು ರೈತರು ಖರ್ಚು ಕಡಿಮೆ ಮಾಡ್ಕೋಬೇಕು. ಎಲ್ಲ ಖರ್ಚಾಗಿ ಲಾಭನೇ ಇಲ್ಲ ಅಂತಂದರೆ ಬೆಳೆ ಬೆಳೆಯೋಕ್ಕೂ ಬೇಜಾರಾಗುತ್ತೆ. ಆದ್ದರಿಂದ ದಯವಿಟ್ಟು ಇನ್ನು ಬೇರೆ ಬೇರೆ ವೀಡಿಯೋ ಯೂರಿಯಾ ಹೇಗೆ ಇದು ಮಾ ತಯಾರಿಸೋದು ಅಂತ ಅದನ್ನೂ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನನ್ನ ಚಾನಲ ಲೈಕ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಮುಂದಿನ ವೀಡಿಯೋ ಹಾಕೋಕ್ಕೂ ನಮಗೂ ಒಂಥರ ಖುಷಿಯಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ. ನೆಕ್ಸ್ಟ್ ವೀಡಿಯೋ ಜೊತೆ ಬರ್ತೀನಿ ಸ್ನೇಹಿತರೆ. Thank you ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲನೂ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಎಲ್ಲನೂ ತೊಟ್ಟಿ ಒಳಗೆ ಹಾಕಿದ್ದೀನಿ. ಈಗ ಎಲ್ಲ ತಿರುಗಿಸ್ಬಿಟ್ಟು ಈ ಮೂರು ತಿಂಗಳು ಬಿಟ್ಟರೆ ನಿಮಗೆ ಒಳ್ಳೆ ಪೊಟ್ಯಾಶು ಗೊಬ್ಬರ ಸಿಗುತ್ತೆ. ಆದರೆ ವಾ ವಾರದಲ್ಲಿ ಎರಡು ದಿವಸ ತಿರುಗಿಸ್ತಾ ಇರಬೇಕು. ಯಾಕಂದರೆ ಕೆಳಗಡೆ ಎಲ್ಲ ಇದು ಉಳಿದಿರುತ್ತೆ, ಇದೆಲ್ಲ ಮತ್ತು ಎಲ್ಲ ಮಿಕ್ಸ್ ಆಗಬೇಕು. ಆದರೆ ನೀವು ಸ್ವಲ್ಪ ಬೂದಿನೂ ಹಾಕ್ಕೋಬೋದು. ಒಂದು ಮೂರ್ನಾಲ್ಕು ಕೆ ಜಿಯಷ್ಟು ಬೂದಿನೂ ಹಾಕ್ಕೊಂಡ್ರೆ ಅದುವೇ ಒಳ್ಳೆ ಪೊಟ್ಯಾಶ್ ನೀಡುತ್ತದು. ನಾನು ಗೊ ಬೂದಿನೂ ಹಾಕಿದ್ದೀನಿ. ಬೂದಿ, ಬೆಲ್ಲ, ಗಂಜಲ, ಬಾಳೆಕಂದು ಇಷ್ಟು ಹಾಕಿದ್ರೆ ಸಾಕು ನಿಮಗೆ ಮೂರು ಎಕರೆ ನಾಲ್ಕು ಎಕರೆ ಅಷ್ಟು ಪೊಟ್ಯಾಶ್ ಸಿಗುತ್ತೆ ಹಾಕೋಷ್ಟು. ಆಮೇಲೆ ಇದ್ರ ಜೊತೆ ಇದು ಬರೀ ಇದ್ರೆ ಇದೇ ಹಾಕಿದರೆ ಬರುತ್ತಾ ಅಂತ ನೀವು ಡೌಟ್ ಬರ್ಬೋದು. ಹಾಕಿದರೆ ಸ್ವಲ್ಪ ಒಂದು ಕಾಲು ಪರ್ಸೆಂಟು ಸಾವಯವ ಗೊಬ್ಬರ ಸಿಗುತ್ತೆ, ಅದನ್ನ ಹಾಕ್ಬೋದು. ಇಲ್ಲಾಂದರೆ ಅಂಗಡಿ ಗೊಬ್ಬರ ಸಿಗುತ್ತಲ್ಲ, ರಾಸಾಯನಿಕ ಗೊಬ್ಬರ, ಅದನ್ನು ಹಾಕ್ಬೋದು. ಸ್ವಲ್ಪ ಸ್ವಲ್ಪ ಹಾಕಿ ಸಾಕೋದು. ಒಂದೇ ಸಲ ಯಾವುದು ಬೆಳೆ ಬೆಳೆಗೆ ಇದಾಗಲ್ಲ ಸ್ನೇಹಿತರೆ. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಹೇಳ್ತಾರೆ ಸಾವಯವದಲ್ಲಿ ಬೆಳೆದಿದ್ದೀನಿ ಬೆಳೆದಿದ್ದೀನಿ ಅಂತ, ಎಲ್ಲ ಸುಳ್ಳು ಅವೆಲ್ಲ.
ಇದನ್ನು ಹಾಕಿ ಅದನ್ನು ಸ್ವಲ್ಪ ಹಾಕ್ಬೇಕು. ಯಾಕೆಂದರೆ ಸ್ನೇಹಿತರೆ, ನಾನು ಅನುಭವ ಆದಮೇಲೆ ವೀಡಿಯೋ ಮಾಡ್ತೀನಿ. ಸುಮ್ಮ ಸುಮ್ಮನೆ ಯಾವುದೇ ವೀಡಿಯೋನು ಮಾಡೋಕ್ಕೆ ಹೋಗಲ್ಲ. ಕೆಲವರು ಹೇಳ್ತಾರೆ ಹತ್ತು ಕುಂಟೆಯಲ್ಲಿ ಹತ್ತು ಲಕ್ಷ ತಗೊಂಡೆ, ಇಪ್ಪತ್ತು ಲಕ್ಷ ತಗೊಂಡೆ ಅಂತವ. ಆ ಥರ ನಾನು ಏನು ಹೇಳೋಕೆ ಹೋಗಲ್ಲ. ನನಗೇನು ಅನುಭವ ಆಗಿರುತ್ತೆ ಅದನ್ನು ಮಾತ್ರ ಹೇಳ್ತೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟು ಯೂರಿಯಾ ಸಿಗೋಂಥ ಒಂದು ವಸ್ತುವಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತವ. ಯೂರಿಯಾ ಅದು ತುಂಬ ಅದು ತುಂಬ ಉಪಯೋಗ ಆಗುತ್ತೆ. Thank you ಸ್ನೇಹಿತರೆ, ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.